ದೇವಸ್ಥಾನದ ಉಲೈ ಬೊಳ್ಳಿ ಬಂಗಾರನ್ ಜಿಂಜಾವುನ ಆಲೋಚನೆ ಒಂತೆ ಕೈದು ಮಲ್ತದು ಜನಕಲ್ನ ಮನಸ್ಸು ಬೊಕ್ಕ ಇಲ್ಲನೊಂತೆ ಬೊಳ್ಳಿ ಬಂಗಾರ ಮಲ್ಪುನ ಕಡೆಕ್ ಉಮೇದು ತೋಜಾವಡು. ನಮ್ಮಕ್ಕಲು ನಮ್ಮನೆ ಹಾಲುಡು ಮದ್ಮೆ ಆಡೋದು ಬಂಡ ಕೇಸು ಬಾಡುವೆರು, ನಮ್ಮಕ್ಕಲು ನಮ್ಮನೆ ಶಾಲೆಗೆ ಕಡಪುಡೋದು ಬಂಡ ಕೇಸು ಬಾಡುವೆರು, ನನ್ನ ನಮ್ಮಕ್ಕಲು ನಮ್ಮ ದೇವಸ್ಥಾನಕ್ಕೆ ಕಡ್ಡಾಯವಾದ ಜೋಕ್ಲೈನ್ ಕಡಪುಡೋದು ಬಂಡ ಗುಲಾಮತನ ಸ್ಲೇವ್ ದಾಸ್ಯ ಎಂಚಿನ ಪುರ ಶಬ್ದಲ ಒಲ್ತು ತಿಕ್ಕದನ ಗೊತ್ತಿದ್ವಾ ಡಿಕ್ಷನರಿ. ಏತೋ ಬ್ರಹ್ಮಕಲಶ ವೈಭವಡಾದು ಊರೂರು ಬತ್ತದು ಉಂಡಿದ ದೇವಸ್ಥಾನೋಡು ರಡ್ಡು ಮೂಜಿ ತಿಂಗೊಲಾನಗ ತುಡರ್ದಿಯರ ಓದುವರಂಟಾತಿನೇನು ಕೇಂದಿನಯ್ಯಾನು. ಏತೋ ದೇವಸ್ಥಾನೋಡು ತುಡರ್ದಿಯರ ಎಣ್ಣೆದಾಂತಿನ ಗತಿಮತಿದಾಂತಿನ ಸ್ಥಿತಿ ಬತ್ತಿನೇನು ತೂತಿನಯ್ಯಾನು. ಅಡ್ಯಾರು ಆತು ಜದ್ರಗು ಬರಾಂದು ನಾನು ಎಣ್ಣುದೆ. ಆಂಡ ದೇವಸ್ಥಾನದುಳೈ ದೇವರನ ಬರಿಟ್ಟು ದೀಪಿನ ತುಡರ್ಗಲ ಋಣಕುಲುಂಡು. ಮೂಲು ತಂತ್ರಿದಾರರು ತುಡರ್ ಬೆಳಗಿಯರು ನಮ ಎಣ್ಣುವ ನಮಕ್ ತುಡರ್ನ ಋಣ ಅಂದು ಆತೆ ಅತ್ತು ತುಡರ್ಗ್ ನಮ್ಮ ಮಿತ್ತುಲ ಋಣ ಉಂಡು. ಆರು ಆರ್ನ ಬಂಗಾರದ ಕೈ ಹಿಡ್ದು ಬೊಳ್ಪು ಕೊರ್ನೆ ಇಟ್ಟು ತುಡರ್ಗ್ ಮಾನ್ಯತೆ ಬತ್ತಿನವು. ಅಂಚನೆ ತುಡರ್ ಬೆಳಗಿನ ಇಟ್ಟು ನಮ್ಮ ತೋಜಿಯ ಪರಸ್ಪರ ಈ ದೇವಸ್ಥಾನ ಪನ್ಪುನವು ಅಡ್ಡಿ ಅರ್ಧ ತುಡರ್ ಅವು ಬೆಳಗದುಂಡು ತುಲೆ ಇತ್ತೆ ದೇವಸ್ಥಾನಗ ನಮನು ಬೆಳಗಾವು ನಂಚಿನ ಒಂಜಿ ಹಂಗುಂಡು. ಅವು ಭಾರಿ ಅಗತ್ಯ. ಏತೋ ದೇವಸ್ಥಾನಲು ಒಂಜಿ ಹಂತೊಗು ಬತ್ತಿ ಬೊಕ್ಕ ಊರುನು ಮದಪುಂಡು. ದಿನೇ ನಿತ್ಯ ಒಂಜಾತ ಸಂಪದ್ಭರಿತವಾದ ಬೆಳಗುನ ಆಲೋಚನೆ ಮಲ್ಪುಂಡೆ ಹೊರತು ದೇವಸ್ಥಾನ ಊರುನು ಬೆಳಗಾವನಂಚಿನ ಬೇಲೆ ಆವಡು. ಬಹುಶಃ ನಿಕಲು ಅನ್ಯ ಮತಕ್ಲೇನು ಪುರ ತೂಂಡ ಅಕಲ್ನ ಧಾರ್ಮಿಕ ಶ್ರದ್ಧಾ ಕೇಂದ್ರನೇ ಅವಲಂಬಿತವಾದ ಅಕಲ್ನ ಕುಟುಂಬಲುಂಡು. ಅಂಡ ನಮ್ಮ ಇನಿತ ಸ್ಥಿತಿಕಲೇನು ತೂಂಡ ವಾಟ್ಸಪ್ಪನ್ನು ತೂಂಡ ನಮ್ಮಕ್ಕಲ್ನ ಸೀಕು ಸಂಕಟ ಕಷ್ಟ ದಾರಿದ್ರ್ಯ ಇಲ್ಲು ಇಜ್ಜಂದಿನ ಉಪ್ಪುನಂಚಿನ ಕತೆ ಕುಲೇ ಜಾಸ್ತಿ ಅವನು. ಇಂದುವೇ ಸಂದರ್ಭಡು ಇಂದುವೇ ಸಂದರ್ಭಡು ನಮ್ಮ ದೇವಸ್ಥಾನದ ಪ್ರಾಜೆಕ್ಟ್ ಲಕ್ಷಾನು ಮೀರ್ದು ಕೋಟಿಗ ಅವನು. ಅಪಾಂಡ ಏರಡ ಬಡಪತ್ತುಂಡು ಬಡಪತ್ತು ಉಪ್ಪುನಂಚಿನ ಶ್ರೀಮಂತಿಕೆ ಏರೆಗ್ ವಿನಿಯೋಗ ಒಂದುಂಡು ಒಂದು ಒಂಜಿ ಪ್ರಶ್ನೆ ಮಲ್ಪಡಾಪುಂಡು. ನಮ್ಮ ದೇವಸ್ಥಾನದ ಉಲೈ ಬೊಳ್ಳಿ ಬಂಗಾರನ್ ಜಿಂಜಾವುನ ಆಲೋಚನೆ ಒಂತೆ ಕೈದು ಮಲ್ತದು ಜನಕಲ್ನ ಮನಸ್ಸು ಬೊಕ್ಕ ಇಲ್ಲನೊಂತೆ ಬೊಳ್ಳಿ ಬಂಗಾರ ಮಲ್ಪುನ ಕಡೆಕ್ ಉಮೇದು ತೋಜಾವಡು. ಏರಡ ಕಷ್ಟ ಉಂಡು ಅಡ್ಯಾರು ಸೀಮೆಡು ಏರೇರಡ ಕಷ್ಟ ಉಂಡು ಈ ಗ್ರಾಮ ದೇವರ್ನ ದೇವಸ್ಥಾನೋಡು ಅಕ್ಲೆಗ್ ಒದಗು ನಂಚಿನ ಸಮಿತಿ ಆವಡು ದೇವಸ್ಥಾನದ ಸಲಾದ ಒದಗು ನಂಚಿನ ಬದುಕನ್ನು ದೆರ್ತು ಪತ್ತು ನಂಚಿನ ಪ್ರಯತ್ನ ಆವಡು. ಅವು ಭಾರಿ ಅಗತ್ಯವಾಯಿನ ಸಂಗತಿ ಬಂದುಲೆ. ಐತ ಒಟ್ಟಿಗೆ ದೇವಸ್ಥಾನ ಅಂಡು ಏರು ಬರಡು ಉತ್ಸವಾನಗ ತಂತ್ರಲೆಪ್ಪುವ ಆಡಳಿತ ಕಮಿಟಿ ಉಂಡು ಚಾಕಿರಿಗೆ ಒಂಜಾತು ವರ್ಗ ಉಂಡು ಆತೆ ಅತ್ತು ದೇವಸ್ಥಾನ ಕಟ್ಟುದು ನಾವು ಊರುಗೋಸ್ಕರ. ಏರು ಬರಡೊಂದು ಕೇಂಡ ಈ ಊರುಡು ಏರೇರಿನ ಬ್ರಹ್ಮಕಲಶ ಅಂದ್ ಗೌಜಿಗಮ್ಮತ್ತು ಮಲ್ತೇರೋ ಬಿನ್ನೆರಿಷ್ಟೇರನ್ ಲೆತ್ತೇರೋ ನಮ್ಮ ಮಾತೆರ್ಲ ವಾರಗೊಂಜಿ ಸಲ ಅಂಡಲ ಅಡ್ಯಾರ್ದ ದೇವಸ್ಥಾನಗ ಬತ್ತದ ಸಂದರ್ಶನ ಮಲ್ಪುನ ಸಂಕಲ್ಪ ಮಲ್ಪು ಭಾರಿ ಅಗತ್ಯ.
ಪ್ರತಿ ವಾರಲ ದಿನನಿತ್ಯ ನಾನು ಒತ್ತಾಯ ಮಲ್ಪಾಯ ಅಕಲಕಲ ಕಾರ್ಯಭಾರ ವಾರಗೊಂಜಿ ಸಲ ಕಡ್ಡಾಯವಾದ ಇಂಚಪುರ ಪನ್ನಗ ಪೋಡಿಗಾಪುಂಡಪ್ಪ ಶೆಟ್ರೆ, ಇಂಚಪುರ ಪನ್ನಗ ಪೋಡಿಗಾಪುಂಡು. ನಮ್ಮಕ್ಕಳು ನಮ್ಮನೆ ಹಾಲುಡು ಮದ್ಮೆ ಆಡೋದು ಬಂಡ ಕೇಸು ಬಾಡುವೇರು, ನಮ್ಮಕ್ಕಳು ನಮ್ಮನೆ ಶಾಲೆಗೆ ಕಡಪುಡೋದು ಬಂಡ ಕೇಸು ಬಾಡುವೇರು, ನನ್ನ ನಮ್ಮಕ್ಕಳು ನಮ್ಮ ದೇವಸ್ಥಾನಕ್ಕೆ ಕಡ್ಡಾಯವಾದ ಜೋಕ್ಲೈನ್ ಕಡಪುಡೋದು ಬಂಡ ಗುಲಾಮತನ ಸ್ಲೇವ್ ದಾಸ್ಯ ಇಂಚಿನ ಪುರ ಶಬ್ದ ಎಲ್ಲ ಒಲ್ತು ತಿಕ್ಕದಲ್ಲ ಗೊತ್ತಿಜ್ಜಿ ವಾ ಡಿಕ್ಷನರಿ. ಅಂಚಾದ ಇಂಚ ಪೂರ ವಿವರಣೆ ವ್ಯಾಖ್ಯಾನ ದಿಕ್ಕು ತಪ್ಪವನ ಕಲುಲ್ಲೆ ಏರ್ನ ಆತಂಕ ಇಜ್ಜಾಂದೆ ನಿಷ್ಕಪಟವಾದ ನಮ್ಮ ಪನೋಡಾಪುಂಡು. ನಮ್ಮ ಇಲ್ಲದ ಜೋಕ್ಲೇನ್ ಕಡ್ಡಾಯವಾದ ಶಾಲೆಗೆ ಕಡಪುಡ್ನ ಲಕ್ಕ ದೇವಸ್ಥಾನ ಕಡಪುಡ್ನ ಬದ್ಧತೆ ನಮ್ಮವು. ಒಂಜಿ ವೇಳೆ ಶಾಲೆಗೆ ಜೋಕ್ಲು ಪೋತಿಜಿನ ನಾಲು ಪೆಟ್ಟು ಕೊರ್ದಾಂಡ ಕಡಪುಡುವತ್ತೆ ಅವೇ ನಮ್ಮ ನೆಡು ಒಂಜಿ ರಡ್ಡು ಕೊರ್ದಾಂಡಲ ಮಲ್ಲೇಜಿ ದೇವಸ್ಥಾನಕ್ಕೆ ಬಂದು ಕಡಪುಡು. ಆರಂಭಡು ಪತ್ತು ದಿನ ಕೊರ್ಪಾರು ಐತ ಸಾರ ದಿನಕುಲು ಸಮೃದ್ಧವಾದ ಉಪ್ಪುಂಡು. ಇಂದು ಇತ್ತೆ ಅವಡಾಯಿನಂಚಿನ ಸಂಕಲ್ಪ ಅಪಾಂಡ ಮಾತ್ರ ದೇವಸ್ಥಾನ ಶಕ್ತಿ ಕೇಂದ್ರ ಆಪುಂಡು. ಇಜ್ಜಿಂದ ನನಲಾತು ಬೆಳಗು ದೇವಸ್ಥಾನ ಬದುಕು ತಗ್ಗು, ಬದುಕದ ಎದುರು ದೇವಸ್ಥಾನ ಬೆಳಗೊಡಿತನ ನಮ್ಮ ಉಲೈಡು ಅಂಚಿನ ಚಾಕಚಕ್ಯತೆ ಬರಡು, ಅಂಚಿನ ಶಕ್ತಿ ನಮ್ಮ ಉಲೈ ಉದ್ದೀಪನ ಹೊಡಿತಂದ ಆ ದೇವಸ್ಥಾನದ ಪ್ರಭಾವ ನಮ್ಮ ಮಿತ್ತು ಬರಡು, ನಮ್ಮ ಸಾರ್ವತ್ರಿಕವಾಯಿನ ಪ್ರಭಾವ ಆ ದೇವಸ್ಥಾನದ ಜೀರ್ಣೋದ್ಧಾರ ನವೀಕರಣಗೆ ಸಾಕ್ಷಿ ಆವಡು ಎಂದು ಪನೊಂದು.